ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Yashu Paakashaale. ನಾನಿವತ್ತು ನಿಮಗೆ ಕಾಶಿ ಸೊಪ್ಪು ಅಥವಾ ಗಣಿಕೆ ಸೊಪ್ಪು ಅಂತ ಕರಿತೀವಿ ಇದನ್ನು. ಇದನ್ನಲ್ಲಿ ಹಾಲು ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಸೊಪ್ಪು. ಶುಗರ್ ಇರೋರ್ಗಂತೂ ಈ ಸೊಪ್ಪನ್ನು ಆಗಾಗ ನಾವು ಇದನ್ನು ಬಳಸ್ತಾ ಇರಬೇಕು ನಮ್ಮ ಅಡುಗೆನಲ್ಲಿ. ಇದು ಎಲ್ಲ ಕಡೆ ಸಿಗೋದಿಲ್ಲ ಜಾಸ್ತಿ, ಈ ತೋಟಗಳಲ್ಲಾದರೆ ಸಿಗುತ್ತೆ. ಮತ್ತು ಮಳೆಗಾಲದಲ್ಲಿ ಇದು ತುಂಬ ಜಾಸ್ತಿನೇ ಸಿಗುತ್ತೆ. ಮಳೆ ಬಿದ್ದ ಟೈಮಲ್ಲೇ ಎಲ್ಲನೂ ಚೆನ್ನಾಗಿ ಸಿಗುತ್ತೆ ಈ ಸೊಪ್ಪು. ಇದು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಬಾಣಂತಿಯರಿಗೆಲ್ಲನೂ ಈ ಸೊಪ್ಪಲ್ಲಿ ನಾವು ಪಲ್ಯ ಅಥವಾ ಸಾರು ಮಾಡಿರ್ತಾರೆ, ಹಾಲು ಚೆನ್ನಾಗಿ ಬರುತ್ತೆ ಮಕ್ಕಳಿಗೆ ಅಂತ. ತುಂಬಾ ಒಳ್ಳೆಯದು ಆರೋಗ್ಯಕ್ಕಿದು. ಈಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸೊಪ್ಪನ್ನ ತೊಗೊಂಡು ಬಂದು ನಾವು ಇದನ್ನು ಎಲೆ ಎಲೆನೇ ಬಿಡಿಸ್ಕೊತಾ ಇದ್ದೀನಿ. ಇದರಲ್ಲಿ ಕಾಯಿ ಸಹ ಇರುತ್ತೆ ನೋಡಿ, ಈ ರೀತಿ ಕಾಯಿ ಸಹ ಇರುತ್ತೆ. ನಾವು ಇದನ್ನು ಸೊಪ್ಪನ್ನ ಸಾರಿಗಾಗಿರೋದ್ರಿಂದ ಎಲೆ ಎಲೆ ಮಾತ್ರ ಇದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಆದಮೇಲೆ ಸಪ್ರೇಟ್ ಮಾಡಿ ಆದಮೇಲೆ ಎಲ್ಲನೂ ಈ ರೀತಿ ತೊಳೆದು ಚೆನ್ನಾಗಿ ಎಲೆ ಎಲೆನೇ ಸಪ್ರೇಟಾಗಿ ಇಟ್ಕೊಂಡು ತೊಳೆದು ಇದನ್ನು ಒಂದು ಎರಡು ಮೂರು ಗ್ಲಾಸ್ ನೀರು ಹಾಕಿ ಇದನ್ನು ನಾವು ಉಪ್ಪು ಹಾಕ್ಬಾರ್ದು, ಹಾಗೆ ಇದನ್ನು ಸಪ್ಪೆ ಬೇಯಿಸ್ಬೇಕು. ಯಾಕೆಂದರೆ ಇದರಲ್ಲಿ ತುಂಬ ಕಹಿ ಅಂಶ ಇರೋದ್ರಿಂದ ನಾವು ಮೊದಲು ಉಪ್ಪು ಹಾಕ್ದೇ ಇದನ್ನು ಬೇಯಿಸ್ಕೋಬೇಕು. ಮತ್ತು ಇದಕ್ಕೆ ಖಾರಕ್ಕೆ ನಾನು ಒಂದು ಐದು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಒಂದಾದರೂ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಯಾವುದಾದ್ರೂ ಹಾಕ್ಕೋಬೋದು. ಇದನ್ನು ನಾವು ಜಾಸ್ತಿ ತೊಗೊಂಡು ಇದು ಬೇಯೋಷ್ಟೊತ್ತಿಗೆ ಸೊಪ್ಪು ಕಡಿಮೆ ಆಗೋಗುತ್ತೆ. ಇದನ್ನು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡು ಇದನ್ನು ನೀರೆಲ್ಲ ಬಸಿದು ಚೆನ್ನಾಗಿ ಹಿಂಡ್ಕೋಬೇಕು. ಯಾಕಂದರೆ ಇದರಲ್ಲಿ ತುಂಬಾ ಕಹಿ ಇರೋದ್ರಿಂದ ಆ ಕಹಿ ಅಂಶ ಎಲ್ಲ ಹೋಗಬೇಕು ಅಂದರೆ ನಾವು ಈ ರೀತಿ ಬೇಯಿಸಿ ನೀರನ್ನೆಲ್ಲ ನಾವು ತೊಗೋಬಾರ್ದು, ಅದನ್ನು ಆಚೆ ಹಾಕ್ಬಿಡ್ಬೇಕು. ಮತ್ತು ಇದನ್ನು ಸೊಪ್ಪನ್ನ ನಾವು ಆರಿದ ಮೇಲೆ ಚೆನ್ನಾಗಿ ಹಿಂಡಿ ನಾವು ರುಬ್ಬೋಕೆ ತೊಗೋಬೇಕು. ಈಗ ನಾನು ಇದಕ್ಕೆ ರುಬ್ಬೋದಕ್ಕೋಸ್ಕರ ಸಾರಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಸಿ ಕೊಬ್ಬರಿ ಮತ್ತು ನಾವು ಬೇಯಿಸಿಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು, ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಗಸಗಸೆನ. ಮತ್ತು ಒಂದು ನಾಲ್ಕರಿಂದ ಐದು ಮೆಣಸು, ಕರಿಮೆಣಸನ್ನ ಹಾಕ್ಕೊಂಡು ಇದನ್ನು ರಫಾಗಿ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಸೊಪ್ಪನ್ನು ಸೇರಿಸಿ ರುಬ್ಕೋಬೇಕು. ಇದು ಸ್ವಲ್ಪ ಗ್ರೈಂಡ್ ಆದಾದಮೇಲೆ ಇದಕ್ಕೆ ನಾವು ಆವಾಗಲೇ ಬೇಯಿಸಿಟ್ಕೊಂಡು ಮತ್ತು ಚೆನ್ನಾಗಿ ನೀರನ್ನೆಲ್ಲ ಹಿಂಡಿ ತೊಗೋಬೇಕು. ಇದಕ್ಕೆ ಸೊಪ್ಪಿನಲ್ಲಿ ಇರೋ ಕಹಿ ಅಂಶ ಎಲ್ಲ ಹೋಗಬೇಕು. ಆ ರೀತಿ ಹಿಂಡಿ ಇದನ್ನು ಸೊಪ್ಪನ್ನ ನಾವು ರುಬ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲನೂ ರುಬ್ಕೋಬೇಕು. ನಮಗೆ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಒಂದು ಸ್ವಲ್ಪ ನೀರು ಸೇರಿಸಿ ಇದಕ್ಕೆ ನುಣ್ಣಗೆ ಪೇಸ್ಟ್ ರೀತಿ ನಾವು ರುಬ್ಕೋಬೇಕಾಗುತ್ತೆ.
ಇದಕ್ಕೆ ನಾವು ಯಾವುದೇ ರೀತಿ ಈ ಸಾರಿಗೆ ನಾವು ಎಣ್ಣೆ ಎಣ್ಣೆನೇ ಯೂಸ್ ಮಾಡಲ್ಲ, ಒಗ್ಗರಣೆ ಸಹ ಹಾಕಲ್ಲ. ಹಾಗೆ ಈ ಸಾರನ್ನ ನಾವು ಮಾಡೋದು. ಈ ರೀತಿ ನುಣ್ಣಗೆ ರುಬ್ಬಿ ಆದಮೇಲೆ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಆದಮೇಲೆ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ತೆಳ್ಳಕ್ಕಿದ್ರೆ ಚೆನ್ನಾಗಿರೋಲ್ಲ, ಸೊಪ್ಪು ಸಾರೆಲ್ಲ ಒಂದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಅಂದರೆ ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು. ಸಾರು ಕನ್ಸಿಸ್ಟೆನ್ಸಿ ನಮಗೆ ನೋಡಿಕೊಂಡು ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ನಾನು ಆಗಲೇ ಅವರೆಕಾಳು ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪಾಕಿ ಬೇಯಿಸಿಟ್ಕೊಂಡಿರೋಂಥ ಅವರೆಕಾಳನ್ನ ಸೇರಿಸ್ತಾ ಇದ್ದೀನಿ. ನೀವು ಅವರೆಕಾಳು ಸೀಸನಲ್ಲಾದರೆ ಅವರೆಕಾಳು ಹಾಕ್ಕೋಬೋದು, ತೊಗರಿಕಾಳು, ಅಲ್ಸನ್ ಹಸಿ ಅಲಸಂದಿ ಕಾಳು ಯಾವುದಾದ್ರೂ ಹಾಕ್ಕೋಬೋದು. ಅಥವಾ ನಮಗೆ ಈ ಹಸೆ ಹಸಿ ಕಾಳು ಸೀಸನ್ ಇಲ್ಲ ಅಂದರೆ ನಾವು ಇದಕ್ಕೆ ನಾವು ಕಡಲೆಕಾಳು ಅಥವಾ ಹೆಸ್ರು ಕಾಳು ಹುರಿದು ಸಹ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಈ ಸೀಸನ್ ಇಲ್ಲ ಅಂದರೆ ನಾವು ಹುರಿದ ಕಾಳೇ ಹಾಕಿ ಮಾಡೋದು. ಹಸಿ ಕಾಳು ಸೀಸನಲ್ಲಂದರೆ ನಾವು ಅವರೆಕಾಳು ಅಥವಾ ತೊಗರಿಕಾಳು ಹಾಕಿ ಈ ರೀತಿ ಕಾಶಿ ಸೊಪ್ಪಲ್ಲಿ ಸಾರು ಮಾಡ್ಕೋತೀವಿ. ಮತ್ತು ಈಗ ಇದಕ್ಕೆ ನಾವು ಮೊದಲು ಉಪ್ಪು ಹಾಕಿರೋದಿಲ್ಲ ಬೇಯೋವಾಗ ಸೊಪ್ಪಿಗೆ, ಅದು ಸಪ್ಪೆನೇ ಬೇಯಿಸಬೇಕು. ಅದಕ್ಕೋಸ್ಕರ ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಸೇರಿಸ್ಕೊತೇವೆ. ಮತ್ತು ಕಾಳು ಬೇಯೋವಾಗ ಮಾತ್ರ ನಾವು ಅವರೆಕಾಳಿಗೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಅದು ಆ ನೀರಲ್ಲಿ ಉಪ್ಪಿರುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಆದಮೇಲೆ ಇದಕ್ಕೆ ನಾನು ಒಂದು ಮುಕ್ಕಾಲು ಗ್ಲಾಸ್ ಆಗೋಷ್ಟು ಹಾಲು ಸೇರಿಸ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಇದಕ್ಕೆ ಹಾಲು ಸೇರಿಸಿದ್ರೇ ಚೆನ್ನಾಗಿರೋದು. ಸೊಪ್ಪು ಸಾರಾದ್ರೂ ಇದಕ್ಕೆ ಹಾಲು ಸೇರಿಸಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಈಗ ಇದನ್ನು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕು, ಯಾಕಂದರೆ ಇದಕ್ಕೆ ಹುರ್ಗಡ್ಲೆ ಮತ್ತು ಹಾಕಿರೋದ್ರಿಂದ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ನಾವು ಯಾವುದೇ ರೀತಿ ಒಗ್ಗರಣೆ ಆ ಥರ ಏನೂ ಹಾಕೋದಿಲ್ಲ. ಇದನ್ನಿಷ್ಟೇ ಈ ಸಾಂಬಾರು ತುಂಬ ಈಸಿಯಾಗಿ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಸೊಪ್ಪು ಸಾರು. ಮತ್ತು ಶುಗರ್ ಇರೋ ಪೇಷಂಟ್ಸ್ಗಂತೂ ಕಾಶಿ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಾವು ಇದನ್ನು ಗಣಿಕೆ ಸೊಪ್ಪು ಅಂತ ಸಹ ಕರಿತೀವಿ. ಈ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇದನ್ನು ಕಾಶಿ ಸೊಪ್ಪು ಅಂದ್ರೇ ಗೊತ್ತಾಗೋದು. ಮತ್ತು ಇದು ಮುದ್ದೆ ಜೊತೆಗಾಗಲಿ ಅನ್ನದ ಜೊತೆಗಾಗಲಿ ತುಂಬಾ ಚೆನ್ನಾಗಿರುತ್ತೆ ಸಾರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends.